ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ನಿನ್ನೆ ಹರಿಹರ ನಗರಕ್ಕೆ ಲಿಂಗಾಯತ ಮಠಾಧಿಪತಿ ಒಕ್ಕೂಟ ಬಸವ ಸಂಸ್ಕೃತಿ ಅಭಿಯಾನ ಎರಡು ಸಾವಿರದ ಇಪ್ಪತ್ತೈದು ಪ್ರಸಾರ ಸಮಿತಿ ಸದಸ್ಯರು ತಮ್ಮ ವಾಹನದೊಂದಿಗೆ ಪ್ರಚಾರ ನಗರಕ್ಕೆ ಆಗಮಿಸಿದ್ದರು. ಸೆಪ್ಟೆಂಬರ್ ಒಂದು ಬಸವನ ಬಾಗೇವಾಡಿಯಿಂದ ರಾಜ್ಯದ ವಿವಿಧ ಜಿಲ್ಲೆಗಳಿಗೆ ಸಂಚರಿಸುತ್ತಾ ಅಕ್ಟೋಬರ್ ಐದರವರೆಗೂ ಬೆಂಗಳೂರು ನಗರದಲ್ಲಿ ಸಮಾವೇಶ ನಡೆಯಲಿದೆ. ಹರಿಹರ ನಗರಕ್ಕೆ ಆಗಮಿಸಿ ಪ್ರಸಾರ ಸಮಿತಿ ಮುಖ್ಯಸ್ಥ ಅವರಿಗೆ ರುದ್ರಮುನಿ, ಪ್ರಕಾಶ್ ವಿ ಟಿ, ಮಂಜುನಾಥ್, ಬಸವರಾಜ, ಅಮರಾವತಿ ಪರಮೇಶ್ವರಪ್ಪ, ಬಸವರಾಜ್ ಮಲೆಬೆನ್ನೂರು, ಶಿವ ಬಸಮ್ಮ, ಸದಾಶಿವ ಬಿ ಮಗ್ದುಮ್ ಸಾಬ್, ರಮೇಶ್ ಮನಿ, ಪ್ರೀತಂ ಬಾಬು ಉಪಸ್ಥಿತಿ ಇದ್ದರು. ವರದಿ ಸೈಯದ್ ಇರ್ಫಾನ್, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ಬಸವ ಸಂಸ್ಕೃತಿ ಅಭಿಯಾನ ದಾವಣಗೆರೆ ನಗರದಲ್ಲಿ ಈ ತಿಂಗಳ ಹದಿನೈದನೇ ತಾರೀಕು ನಡೀತಾ ಇದೆ.
ಬರ್ಲಿಲ್ಲಪ್ಪ. ನನಗದಿರ
ಕೆವಿಕೆ ಕಾಲೇಜ್ ಸಭಾಂಗಣದಲ್ಲಿ ಶಾಲಾ ಕಾಲೇಜ್ ಮಕ್ಕಳೊಂದಿಗೆ ಸಂವಾದ ಕಾರ್ಯಕ್ರಮ ಸಂಜೆ ನಾಲ್ಕು ಗಂಟೆಗೆ ಮೋತಿರಪ್ಪ ಕಾಲೇಜಿಂದ ಬಾಪೂಜಿ ಸಮುದಾಯದವರಿಗೆ ಸಾಮರಸ್ಯ ಮೆರವಣಿಗೆ ನಡೆಯಲಿದೆ.
ಏ ಮೇಲ್ ಮೇಲೆ ಹಾ ಭೀಮಾ ಸ್ಟಾಪ್ ಐತಲ್ಲ ನಮ್ ಸ್ಟಾಪ್ ಅಲ್ಲಿ. ಅಲ್ಲಿ
ನಂತರ ಬಾಪೂಜಿ ಸಮುದಾಯ ಭವನದಲ್ಲಿ ಸಂಜೆ ಕಾರ್ಯಕ್ರಮ ನಡೆಯಲಿದೆ. ನಂತರ ಜಂಗಮದೆಡೆಗೆ ನಾಟಕ ಕಾರ್ಯಕ್ರಮ ನಡೆಯಲಿದೆ. ನಂತರ ಬಂದಂತ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಇರುತ್ತೆ. ಆ ಕಾರಣ ಇದು ಈ ತಿಂಗಳ ಒಂದನೇ ತಾರೀಕಿನಿಂದ ಬಸವಣ್ಣನ ಜನ್ಮಭೂಮಿ ಬಸವ ಕಲ್ಯಾಣದಿಂದ ಆರಂಭವಾಗಿ ಕಲಬುರಗಿ, ಬೀದರು, ಯಾದಗಿರಿ, ರಾಯಚೂರು, ಆ, ಬಳ್ಳಾರಿ, ವಿಜಯನಗರ, ಇವತ್ತು ಕೊಪ್ಪಳ ಜಿಲ್ಲೆ ಒಳಗೆ ನಡೀತದೆ. ಈ ರೀತಿಯಾಗಿ ಈ ತಿಂಗಳ ಮೂವತ್ತರಲ್ಲಿ ನಡೆದ್ರು. ಅಕ್ಟೋಬರ್ ಐದಕ್ಕೆ ಬೆಂಗಳೂರು ಅರಮನೆ ಮೈದಾನದಲ್ಲಿ ಇದು ಸಮಾರೋಪ ಸಮಾರಂಭ ನಡೆಯಲಿದೆ. ಈ ಒಂದು ಸಮಾರಂಭಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯವರು ಭಾಗವಹಿಸುತ್ತಿದ್ದಾರೆ, ಎಂ ಬಿ ಪಾಟೀಲ್ ಭಾಗವಹಿಸ್ತಾರೆ, ಮತ್ತೆ ಎಲ್ಲಾ ಬಸವಪರ ಸಂಘಟನೆ ಜಾಮದಾರು, ಎಲ್ಲಾ ಬಸವಪರ ಸಂಘಟನೆ, ಲಿಂಗಾಯತ ಮಠ ಪಟ್ಟಿದಾರರು ಇವರೆಲ್ಲರೂ ಭಾಗವಹಿಸ್ತಿದ್ದಾರೆ. ಆ ಕಾರಣಕ್ಕೆ ನಾವು ದಾವಣಗೆರೆ ಜಿಲ್ಲೆ ಒಳಗಡೆ ಐದನೇ ತಾರೀಕು ಚನ್ನಗಿರಿ ತಾಲೂಕಿನಿಂದ ಆರಂಭವಾಗಿ, ನಂತರ ನ್ಯಾಮತಿ ತಾಲೂಕಿನಿಂದ ಆರಂಭವಾಗಿ ಆರನೇ ತಾರೀಕು, ಏಳನೇ ತಾರೀಕು ಹೊನ್ನಾಳಿ ತಾಲೂಕು, ಎಂಟನೇ ತಾರೀಕು ಇವತ್ತು ಮಲೆಬೆನ್ನೂರು, ಕುಂಬಳೂರು ಈ ಭಾಗದಲ್ಲಿ ಹೋಗ್ಬಿಟ್ಟು ಇವತ್ತು ಈ ಒಂದು ಹರಿಹರ ಕ್ಷೇತ್ರದಲ್ಲಿ ಈ ಒಂದು ಪ್ರಚಾರ ಸಭೆ ನಡೀತಾ ಇದೆ.
ಇವತ್ತಿನ ಈ ಒಂದು ಅಭಿಯಾನದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಅಭಿಮಾನಿ ಬಂಧುಗಳೇ, ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಈಗಾಗಲೇ ಈ ಒಂದು ಅಭಿಯಾನ ಒಂದನೇ ತಾರೀಕಿನಿಂದ ಪ್ರಾರಂಭವಾಗಿದೆ.
ಕೊನೆಯ ಭಾಗದಲ್ಲಿ ಅಂದ್ರೆ ಐದನೇ ತಾರೀಕು ಬೆಂಗಳೂರಿನಲ್ಲಿ ಸಮಾಪನಗೊಳ್ಳಲಿದೆ. ಆದ ಪ್ರಯುಕ್ತ ಇಲ್ಲಿ ಇವತ್ತಿನ ದಿನ ಇವತ್ತು ಹರಿಹರಕ್ಕೆ ಬಂದು ಆಗಮಿಸಿದೆ. ಇಲ್ಲಿಂದ ಅಮರಾವತಿ, ಅಮರಾವತಿ ಗೇಟ್ ಮೂಲಕ.
ಒಂದು ಬಸವ ತತ್ವ ಅಭಿಯಾನ ಅಂತಕ್ಕಂಥದ್ದು ಇದು ತುಂಬಾ ಖುಷಿ ಕೊಡುವಂತ ವಿಚಾರ ಅಂತಕ್ಕಂಥದ್ದು. ಬಸವಣ್ಣವರು ಹಿಂದೆನೆ ಈ ಒಂದು ಅನುಭವ ಮಂಟಪವನ್ನು ಕಟ್ಟಡ ಮುಖಾಂತರ ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂದು ಹೆಜ್ಜೆಯನ್ನು ಹಾಕೊಟ್ಟಿದ್ದಾರೆ ನಮ್ಮ ವಿಶ್ವಗುರು ಬಸವಣ್ಣವರು. ಅಂತ ಬಸವಣ್ಣವರ ತತ್ವಗಳನ್ನ ಕೇವಲ ಯಾವುದೋ ಒಂದು ಜಾತಿ ಜನಾಂಗ ಈ ವಿಶ್ವವೇ, ಈ ಎಲ್ಲಾ ಸಮುದಾಯಗಳು ಅವರ ತತ್ವಗಳನ್ನ ನಾವೆಲ್ಲರೂ ಪಾಲಿಸ್ಬೇಕು. ಬಸವಣ್ಣವರು ನಾವೆಲ್ಲರೂ ಪ್ರತಿಯೊಬ್ಬರು ಇವತ್ತು ನೆನೆಸ್ಬೇಕಂತಕ್ಕಂಥದ್ದು ಈ ಒಂದು ಅಭಿಯಾನ ಅಂತಕ್ಕಂಥದ್ದು ಎಷ್ಟು ಯಶಸ್ವಿ ಕೊಡ್ಲಿ. ಇನ್ನು ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಬಸವಣ್ಣನ ಅಭಿಮಾನಿಗಳು ಹೋಗಿ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯೂ ಸಹ ನಾವು ಸಹಕಾರ ನೀಡ್ತಾ ಇದ್ದೀವಿ.
ಕಾಯಕವೇ ಕೈಲಾಸ. ಯಾವತ್ತು ಹಿಂದುಗಳ ಯಾವುದೇ ಒಂದು ಸಮಾಜ ಇರ್ಲಿ, ಅರಳೆಯ ಸಮಗಾರ ಇರ್ಲಿ, ಮಹಾವೀರ ಚೆನ್ನಯ್ಯ ಇರ್ಲಿ, ಎಲ್ಲಾ ಗುರುಪೀಠಗಳನ್ನ ತಗೊಂಡು ಹೋಗ್ತಿರುವಂತ ಬಸವಣ್ಣವರು ಕೂಡ ಯಾವತ್ತು ಆಧಾರ ಆಧಾರ ದೀಪಗಳು ನಾವೆಲ್ಲರೂ. ಯಾಕಂದ್ರೆ ನಾವು ಒಬ್ಬ ಸಮಗಾರ ಜನಾಂಗದಲ್ಲಿರುವಂತ ಆ ಜನಾಂಗದವರು. ಆದ್ರೆ ಮೂಲ ಗುರು ನಮಗೆ ಬಸವಣ್ಣವರೇ. ಯಾಕಂದ್ರೆ ಮೂಲ ಗುರು ಬಸವಣ್ಣವರ ಆಧಾರದ ಮೇಲೆ ನಾವು ಕಾಯಕವೇ ಕೈಲಾಸ ಎಷ್ಟು ನಾವು ಅರಳೆಯವರು ಕಾಯಕ ಮಾಡ್ತಾ ಇದ್ರು. ಆ ಕಾಯಕದ ಹೆಸರೇ ನಮ್ಮ ಬಸವಣ್ಣವರ ಅರಳೆಯರ ಅಂತ ಸ್ಥಾಪನೆ ಮಾಡಿದ್ದರು. ಯಾಕಂದ್ರೆ
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಮ್ಮ ರಮೇಶ್ ಮಾನೆ, ಪ್ರೀತಮ್ ಬಾಬು ಮತ್ತು ಪರಮೇಶ್ವರ್ ಮಾತಾಡಿದ ಹಾಗೆ ಈಗ ಬಂಗಾರ ಬಂಗಾರನೇ. ಯಾಕಂತ ಹೇಳಿದ್ರೆ ಇಡೀ ವಿಶ್ವಕ್ಕೆ ಬೇಕಾಗುವ ಒಬ್ಬ ಅಸಾಮಾನ್ಯ ವ್ಯಕ್ತಿ ಯಾರು? ಬಸವೇಶ್ವರರು. ಅವ್ರು ಹಾಕಿಕೊಟ್ಟ ಒಂದು ಅಡಿಪಾಯ ಏನಿದೆಯಲ್ಲ, ಅದು ಎಲ್ಲಾ ಜನಾಂಗಕ್ಕೂ ಎಲ್ಲಾ ಧರ್ಮದವರಿಗೂ ಸಂಬಂಧಪಟ್ಟಿದೆ. ಇಷ್ಟು ನಾವು ಕಲ್ತ್ಕೊಂಡು ಸಾಕು, ನಾವು ಮನುಷ್ಯರಾಗ್ತೀವಿ. ಬೇರೆ ಏನೇನೋ ಆಗ್ಬೇಕು, ಏನೇನೋ ಮಾತಾಡ್ತಾರೆ, ಆದ್ರೆ ಇದು ತಾತ್ಕಾಲಿಕ. ಅವ್ರೇನ್ ಮಾಡ್ತಾರಲ್ಲ ತಾತ್ಕಾಲಿಕ. ಈಗ ಅವರು ಬಂಗಾರ ಹಿತ್ತಾಳಿ ಮಾಡಕ್ ಹೋಗ್ತಿದ್ದಾರೆ, ಹಿತ್ತಾಳೆ ಬಂಗಾರ ಮಾಡಕ್ ಹೋಗ್ತಿದ್ದಾರೆ. ಆದ್ರಿಂದ ನಮ್ಮ ಏನು ಬಸವ ಬಸವ ಸಂಸ್ಕೃತಿ ಬಳಗದವ್ರು ಏನಿದಾರಲ್ಲ, ಆ ನಮ್ಮ ಆ ಇವ್ರು ಏನಿದಾರಲ್ಲ, ಯಾರು ರುದ್ರಮುನಿ ಅವರಿಗೆ ಅವರು ಅವರು ಶ್ರಮ ಮತ್ತು ಅವ್ರ ಸ್ನೇಹಿತರ ಜೊತೆ ಬಂದಿದ್ದಾರೆ. ಯಾಕಂದ್ರೆ ಇವತ್ತು ಹಣ ಗಳಿಸುವುದು, ಹಣ ಉಳಿಸ್ಬೋದು, ಆದ್ರೆ ಜನ ಸಹ ಸಾಮಾನ್ಯ ಕೆಲಸ ಅಲ್ಲ. ಆದ್ರೂ ಸಹ ಈಗ ಸಾವಿರ ಜನಕ್ಕಿಂತ ಒಂದು ಹತ್ತು ಜನ ಏನ್ ಇರ್ತಾರಲ್ಲ, ಅದೇ ಒಂದು ದೊಡ್ಡ ಒಂದು ಹೋರಾಟ. ಆ ಹೋರಾಟದಲ್ಲಿ ಭಗವಂತ ಯಶಸ್ವಿಗೊಳಿಸ್ಬೇಕು. ಈ ಏನ್ ಅಭಿಯಾನ ಇದೆಯಲ್ಲ, ಈ ಅಭಿಯಾನವನ್ನು ನಾನು ಹೇಳೋದೇನಂದ್ರೆ ಇದು ಹೈಸ್ಕೂಲ್ ಮಟ್ಟದ, ಕಾಲೇಜ್ ಮಟ್ಟದ ವಿದ್ಯಾರ್ಥಿಗಳಿಗೆ ತಲುಪಬೇಕು ಅದು ಮೊದಲು. ಹಾ, ಈಗೇನ್ ಕಟ್ಟಿ ಗಿಟ್ಟಿ ಮಾಡಿ ಹೇಳ್ತಾರಲ್ಲ, ಅವ್ರಿಗೆ ನಾವು ಹೇಳೋ ಅವಶ್ಯಕತೆ ಇಲ್ಲ, ಅವ್ರು ಕಟ್ಟಿ ಮಾಡೋ ಕೆಲಸ ಮಾಡ್ತಾರೆ. ಆದ್ರೆ ಇವತ್ತು ನಾವು ನವ ಯುವಕರು ಬಿಸಿ ರಕ್ತದವರು ತಿಳಿಸ್ಬೇಕಾಗಿದೆ ಈ ಅಭಿಯಾನ. ಅದು ಅದು ಮಾತ್ರ, ಅದು ಮಾಡಿದ್ರೆ ಮಾತ್ರ ಈ ನಮ್ಮ ಒಂದು ಅಭಿಯಾನ ಸಕ್ಸಸ್ ಆಗುತ್ತೆ. ನನಗೆ ಮಾತಾಡಲಿಕ್ಕೆ ಅವಕಾಶ ಅವಕಾಶ ಕೊಟ್ಟಿದ್ದಾರೆ. ಆಮೇಲೆ.